ಮಂಜುನಾಥ್ ನಾಯ್ಕ್ ಹಾಗೂ ಶ್ರೀಮತಿ ಸುಮಂಗಲಾ ನಾಯ್ಕ್ ಇವರ ದ್ವಿತೀಯ ಪುತ್ರಿಯಾಗಿ ತಮಗೆ ತಮ್ಮ ಕುಟುಂಬವನ್ನು ಯಕ್ಷರಂಗದ ಮಿನುಗಿಸಿದ್ದೀರಿ. ಬೆಳೆಯುತ್ತಿರಿ ಮೊಳಕೆಯಲ್ಲಿ ಎಂಬಂತೆ ಯಕ್ಷಗಾನದ ಅರಿವೇ ಇಲ್ಲದ ಕುಟುಂಬದಲ್ಲಿ ಜನಿಸಿದರೂ ಕೂಡ ಈ ದಿನಗಳಲ್ಲಿ ನೀವು ನಮ್ಮ ಸಮಾಜದಲ್ಲಿ ಬಾಲ ಯಕ್ಷ ಪ್ರತಿಭೆಯಾಗಿ ಹೊರಹೊಮ್ಮುತ್ತಿದ್ದೀರಿ. ಯಕ್ಷಗಾನ ಕಲಿಯುವ ಹಂಬಲದಿಂದ ಯಕ್ಷತಿರಂಗಿಣಿ ಹಾಸಿಕಟ್ಟ ಸಂಸ್ಥೆಯ ಸಂಸ್ಥಾಪಕ ಶ್ರೀ ನಂದನ್ ನಾಯ್ಕ ಅಶ್ವಿನಿಗೌಡ ಇವರನ್ನು ಗುರುವಾಗಿ ಸ್ವೀಕರಿಸಿ ಬೊಮ್ಮೇಶ್ವರ ಯಕ್ಷಗಾನ ಕಲಾಕೇಂದ್ರ ಸಿದ್ದಾಪುರದಲ್ಲಿ ಯಕ್ಷಗಾನ ಅಭ್ಯಾಸ ಮಾಡುತ್ತಿದ್ದೀರಿ. ತಂದೆ ತಾಯಿ ಅಜ್ಜನಾದ ಶ್ರೀ ಗಣಪತಿ ನಾಯ್ಕ ಇವರ ಪ್ರೋತ್ಸಾಹ, ಗುರು ಹಿರಿಯರ ಆಶೀರ್ವಾದ, ಯಕ್ಷಗಾನ ಕಲಾವಿದರ ಪ್ರೋತ್ಸಾಹದಿಂದ ಇಲ್ಲಿಯವರೆಗೆ ಪೇಡೂರು ಮೇಳ, ಸಿಗಂದೂರು ಮೇಳ, ಮೆಕ್ಕೆಕಟ್ಟು ಮೇಳ, ಹೆಮ್ಮನ್ಬೈಲ್ ಮೇಳ, ಬೇಟ್ಕಣಿ ಮೇಳ, ಕಿಲಾರ ಮೇಳ ಹಾಗೆ ಹಲವಾರು ಸಂಘ ಸಂಸ್ಥೆಗಳ ಕಾರ್ಯಕ್ರಮದಲ್ಲಿ ಯಕ್ಷನೃತ್ಯ ಮಾಡಿ ದಿಗ್ಗಜ ಕಲಾವಿದರ ಜೊತೆ ಸುಪ್ರಸಿದ್ಧ ಭಾಗವತರ ಪದ್ಯಕ್ಕೆ ಬಾಲಗೋಪಾಲ ಕುಣಿದು ಕೃಷ್ಣ, ಪ್ರಸೇನ, ವಿಷ್ಣು, ಚಿತ್ರಧ್ವಜ, ಈಶ್ವರ, ದೇವೇಂದ್ರ, ಬಲ ಹಾಗೂ ಇನ್ನಿತರ ವೇಷಗಳನ್ನು ಜನಮೆಚ್ಚುವ ರೀತಿ ಮಾಡಿ ಇಲ್ಲಿಯವರೆಗೆ ಜಿಲ್ಲೆಯಾದ್ಯಂತ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿ ಸೈ ಎನಿಸಿಕೊಂಡ ಗ್ರಾಮೀಣ ಯಕ್ಷ ಪ್ರತಿಭೆಗೆ ನಾವೆಲ್ಲರೂ ಚಿರ ಚಿರಋಣಿಯಾಗಿದ್ದೇವೆ. ನಿರಂತರ ಪ್ರಯತ್ನ, ಕಲೆಯ ಮೇಲಿನ ಭಕ್ತಿ, ಆಸಕ್ತಿ ಇದ್ದರೆ ಏನನ್ನೂ ಸಾಧಿಸಬಹುದು ಎಂಬುದಕ್ಕೆ ಈ ಪುಟ್ಟ ಪ್ರತಿಭೆಯೇ ಸಾಕ್ಷಿ. ತನ್ನ ಗುರುಗಳನ್ನು, ಕುಟುಂಬದವರನ್ನು ಕುಟುಂಬದವರನ್ನು, ಯಕ್ಷಗಾನ ಕಲಾವಿದರನ್ನು ತನಗೆ ಅವಕಾಶ ನೀಡಿ ಬೆಳೆಯಲು ಸಹಕಾರ ಮಾಡಿದ ಪ್ರತಿಯೊಬ್ಬರನ್ನು ಸದಾ ನೆನೆಸಿಕೊಳ್ಳುವ ಇವರಿಗೆ ಶುಭವಾಗಲಿ. ಸಾಧಿಸುವ ಛಲವೊಂದಿದ್ದರೆ ಏನನ್ನು ಸಾಧಿಸಬಹುದಂತೆ ಅದೇ ರೀತಿ ಸಾಧನೆಯ ಹಾದಿಯಲ್ಲಿ ಸಾಗುತ್ತಾ ಗುರುಗಳ ಮಾರ್ಗದರ್ಶನದೊಂದಿಗೆ ಯಕ್ಷಗಾನ ಸೇವೆ ಮಾಡುತ್ತಿದ್ದಾರೆ. ಯಕ್ಷರಂಗದಲ್ಲಿ ಸದಾ ಮಿನುಗುವ ನಕ್ಷತ್ರ ನೀವಾಗಿ ಜನಮಾನಸದಲ್ಲಿ ನಿಮ್ಮ ಹೆಸರು ಸದಾ ಇರಲೆಂದು ಬೆಳೆಯುವ ಪ್ರತಿಭೆಗೆ ನಮ್ಮ ಗೌರವದ ಅಭಿನಂದನೆಗಳು. ಈಗಾಗಲೇ ನಿಮ್ಮ ಕಲೆಯನ್ನು ಮೆಚ್ಚಿ ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನ ಸ್ವೀಕರಿಸಿದ್ದೀರಿ. ಹಾಗೆ ಬೆಂಗಳೂರಿನಲ್ಲಿ ಪ್ರತಿಭಾ ಯಕ್ಷರತ್ನ ಪುರಸ್ಕಾರ, ಧಾರವಾಡದ ರಂಗಾಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕನ್ನಡ ರಾಜ್ಯೋತ್ಸವ ಪುರಸ್ಕಾರ, ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಇವರಿಂದ ರಾಷ್ಟ್ರ ರಾಷ್ಟ್ರಮಟ್ಟದ ಅಮ್ಮ ಪ್ರಶಸ್ತಿ ಪಡೆದು ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದೀರಿ. ನೀವು ನಂಬಿದ ದೇವರು ನಿಮಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕರುಣಿಸಲಿ. ನಿಮ್ಮ ಯಕ್ಷಗಾನ ಸೇವೆ ಸದಾ ನಿರಂತರವಾಗಿ ಸಾಗಲೆಂದು ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಬಾಲ ಯಕ್ಷ ಪ್ರತಿಭೆಯಾಗಿ ನಮ್ಮೂರಿಗೆ ಬಂದು ನಮ್ಮ ಯಕ್ಷಗಾನದ ಮೂಲಕ ಯಕ್ಷ ಕಲಾಭಿಮಾನಿಗಳ ಮನವನ್ನು ಗೆದ್ದ ನಿಮಗೆ ಅನುಗ್ರಹ ನಿಲಯ ತೆಂಗಿನಮನೆಯವರ ಗೃಹ ಪ್ರವೇಶದ ಪ್ರಯುಕ್ತ ನಡೆದ ಯಕ್ಷಗಾನ ಸಮಾರಂಭದಲ್ಲಿ ಬಾಲ ಯಕ್ಷ ಪ್ರತಿಭೆಯಾದ ನಿಮಗೆ ಈ ಸುಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ಅಭಿನಂದಿಸುತ್ತಿದ್ದೇವೆ.
ಬೈಸ್ಕಿನ್.
ಮಾವ್ರ ಈ ಕಡೆ ನೋಡ್ರಿ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನೆಲ್ಲ ಗುರುಗಳನ್ನು ಸ್ಮರಿಸಿಕೊಳ್ಳುತ್ತೇನೆ. ನನ್ನ ಯಕ್ಷ ಗುರುಗಳಾದಂತಹ ನಂದನ್ ಸರ್ ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಹಾಗೆ ಇದು ನನಗೆ ನೀಡಿದ ಸನ್ಮಾನ ಎನ್ನುವುದಕ್ಕಿಂತ ಪುಟ್ಟ ಪ್ರತಿಭೆಗೆ ನೀಡಿದ ಪ್ರೋತ್ಸಾಹವೆಂದು ಭಾವಿಸುತ್ತೇನೆ. ಕಲೆಯನ್ನು ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಿ. ಯಕ್ಷಗಾನ ವಿಶ್ವಗಾನ. ಧನ್ಯವಾದಗಳು.
ಧನ್ಯವಾದಗಳು ನಿಶಾ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಯಕ್ಷ ತರಂಗಿಣಿ ಸಂಸ್ಥೆಯ ಎಲ್ಲ ಮಕ್ಕಳಿಗೂ ಹಾಗೂ ಸಂಸ್ಥಾಪಕರಾದ ನಂದನ್ ನಾಯ್ಕ ಅಶ್ವಿನಗೌಡ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಸಂಗವನ್ನು ಮುಂದುವರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.